ನೀವು ನೋಡಿದ್ರಿ, ಏಕೆ ನಾವು ಟೇಸ್ಟ್ ಮಾಡಿದ್ವಿ ಇದನ್ನ. ಎಸ್, 1.5 ಕ್ವಿಂಟಲ್ ಇದು.
ಹೌದು ಸರ್, ಒಂದು ಅಕ್ಕಿ ಹಾಕಿರೋದು ತರಕಾರಿ ಬಿಟ್ಟು ಈರುಳ್ಳಿ.
ಹಾಂ, ಒಂದು ಸಲಕ್ಕೆ. ಹಾಂ, ಯಾರ್ಯಾರು ಈ ಪ್ರಸಾದನ ಮಿಸ್ ಮಾಡ್ಕೊಂಡಿದ್ದೀರಾ? ಹಾಂ, ಇಲ್ಲಿ ಪೊಲೀಸ್ ಅವರಾಗಿರ್ಬೋದು, ಸೆಕ್ಯೂರಿಟಿ ಆಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಬಂದಂಥ ಭಕ್ತಾದಿಗಳು ಯಾರು ಕೂಡ ಖಾಲಿ ಹೊಟ್ಟೆಲಿ ಕಳಿಸುವಂಥ ಕೆಲಸನೇ ಇಲ್ಲ. ನೋಡಿ, ಬಿಸಿ ಬಿಸಿಯಾಗಿ ಬಾತು ತಯಾರಿಂದ್ರೆ ಬಟ್ ಅಷ್ಟೇ ಟೇಸ್ಟಾಗಿ ಕೂಡ ಇರುತ್ತೆ. ದೇವಸ್ಥಾನದ ವತಿಯಿಂದನೇ ಪ್ರಸಾದ ತಯಾರಿಕೆ ಮಾಡುವಂಥ ಕೆಲಸ ನಡೀತಾ ಇದೆ. ಒಟ್ಟು ಎಷ್ಟು ಜನ ಇದ್ದೀರಾ?
ಟೋಟಲ್ ಒಂದು 60-70 ಜನ ಇದೀವಿ.
60 ಜನ ಇದೆ ಸರ್ ಈಗ.
60-70 ಜನ ಬಡ್ಸೋರು ನೀವೆಲ್ಲ ಸೇರಿ.
60 ಜನ ಇದೀವಿ, ಎಲ್ಲ ಸೇರಿ 70 ಜನ ಇದೀವಿ.
ಓಕೆ, ಸೊ ರಾತ್ರಿ 3:30ಗೆ ಎದ್ದಿದ್ದು ನೀವು?
ಬಲಗೈ ಇಲ್ಲ,
ಹಾಂ, ಮಲಗೆ ಇಲ್ಲ. ಪ್ರತಿ ವಾರನೂ ಹಿಂಗೇನೆ.
ಪ್ರತಿ ವಾರನೂ ಹಂಗೆ.
ಖುಷಿ ಆಗುತ್ತಾ ಅಮ್ಮನ
ಹ್ಞೂ
ಖುಷಿ ಆಗುತ್ತೆ,
ಸೇವೆಗೆ ಬಂದಿದ್ದೀವಿ ಅಂತ?
ಸರ್, ಖುಷಿ ಆಗುತ್ತೆ
ಖುಷಿ ಆಗುತ್ತೆ. ಇನ್ನೇನು ಮಾಡ್ಲೇಬೇಕಲ್ಲ, ಅಮ್ಮನ ಸೇವೆ ಮಾಡ್ಲೇಬೇಕಲ್ಲ, ಖುಷಿ ಆಗುತ್ತೆ.
ಹಾಂ ಹಾಂ, ಓಕೆ. ಇವತ್ತು ಏನೇನ ಪ್ರಸಾದ?
ಸರ್.
ಬಾತು ಬೆಳಗ್ಗೆ.
ಬೆಳಗ್ಗೆ ಕೇಸರಿ ಬಾತು ಉಪ್ಪಿಟ್ಟು ಮಾಡಿದ್ವಿ ಬೆಳಗ್ಗೆ ತಿಂಡಿಗೆ.
ಹ್ಞೂ
ಇವಾಗ ಬಾತು ಮೊಸರನ್ನ ಮೈಸೂರು ಪಾಕು ಈಗ ಸಂಜೆ ಗಂಟೆ ಕೊಡ್ತಾ ಇರ್ತೀವಿ, ಕಂಟಿನ್ಯೂ ಅದು ಕೊಡ್ತಾ ಇರ್ತೀವಿ ಸರ್.
ಹ್ಞೂ ಕೊಡ್ತಾನೆ ಇರ್ತೀರಿ. ಓಕೆ, ನಿಮ್ಮ ಹೆಸರು?
ದಿನೇಶ್ ಅಂತ ಇಲ್ಲಿ ಅಡುಗೆ ಅವರ ಮ್ಯಾನೇಜರು, ರಾಜು ಅವ್ರ ಮ್ಯಾನೇಜರು, ಅವ್ರ ಮ್ಯಾನೇಜರು MN Raju ಅಂತ ಕ್ಯಾಟ್ರಿಂಗ್ನವರು, ಅವ್ರು ಮೈಸೂರವರೇ, ಗೌರಿಶಂಕರ ನಗರ.
ಏನಾಗಿರೋದು ಇಲ್ಲಿ? ಓ, ನೀವೇನ ಮ್ಯಾನೇಜರು? ಓಕೆ, ನಿಮ್ಮನ್ನೇ ನೋಡ್ತಾ ಇದ್ದಾರೆ. ಹಾಂ ಹಾಂ ಹಾಂ,
ಇಡೀ ಸುತ್ತೂರು ಮಟ್ಟದಲ್ಲಿ ಅವರೇ ಫಂಕ್ಷನ್ ಮಾಡೋದು, ಅವರು ಇವರೇ ಮಾಡೋದು.
ಓಕೆ. ಪುತ್ತೂರು ಮಠದಲ್ಲೆಲ್ಲ ನಿಮ್ಮ ಟೀಮೇ ಮಾಡೋದು?
ಆಲ್ರೆಡಿ ಇವತ್ತು ಮಾಡ್ತಾಯಿದ್ದಾರೆ ಅಲ್ಲಿ 10,000 ಜನಕ್ಕೆ ಅಲ್ಲೂ.
ಹಾಂ
ಇವರೇ ವರ್ಷ ವರ್ಷ ನಾವೇ ಮಾಡೋ ಸ್ಪಾನ್ಸರ್ ಎಲ್ಲ ಮಾಡಿಸೋದು. ಇಲ್ಲಿ ಫಸ್ಟ್ನೇ ವಾರ ಬಂದು ಕಮಿಟಿ ಕಡೆ ಮಾಡಿದರು, ಎರಡನೇ ವಾರ ತಂಬು ಸರ್ ಮಾಡಿಸ್ತಾರೆ, ಮೂರನೇ ವಾರ ವಯಸ್ಕತರ ಅವರು, ನಿನ್ನೆ ವರ್ಧನೆ ಮಾಡಿದ್ರು ಸುನಂದ ಗಿರೀಶ್ ಅವರು.
ಹಾಂ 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 ಹಾಂ.
ಈ ವರ್ಷ ಮಹೇಶ್ ಅಂದ್ಬಿಟ್ಟು ಕುಂಬ್ಳಗೌಡವರು ಈ ಸ್ಪಾನ್ಸರ್ ಮಹೇಶ್ ಅಂದ್ಬಿಟ್ಟು
ಯಾವುದು ಇದನ್ನು ಪ್ರಸಾದ ಮಾಡ್ತಾರೆ ಅಲ್ಲೇ ಚಾಮುಂಡಿ ಬೆಟ್ಟದ ಕಡೆಯಿಂದ ಅಲ್ವಾ ಮಾಡಿಸ್ತಾ ಇರೋದು ಇದು?
ಇಲ್ಲ ಸ್ಪಾನ್ಸರ್ ಮಾಡಿಸ್ತಾ ಇರೋದು ಇದು, ಅವರು ಸ್ಪಾನ್ಸರ್ ಮಾಡಿಸ್ತಾ ಇರೋದು.
ಹಾಂ, ಅಂದರೆ ಅವರು ಸ್ಪಾನ್ಸರ್ ಮಾಡ್ತಾರೆ, ಬೆಟ್ಟಕ್ಕೆ ವಹಿಸ್ಬಿಡ್ತಾ ಇದ್ದಾರೆ.
ಅಂದರೆ ನಿಂತ್ಕೊ ಅಮೌಂಟ್ ಕೊಡ್ತಾರೆ ಅವರು, ನಿಂತ್ಕೊ ಮಾಡ್ಸೋದು ಅಷ್ಟೇ ಅವರು.
ಹಾಂ, ಓಕೆ ಓಕೆ ಓಕೆ.
ಅವ್ರು ಸ್ಪಾನ್ಸರ್ ಆಗಿದ್ದಾರೆ ಅಷ್ಟೇ ಅವರು.
ಎಷ್ಟು ಕ್ವಿಂಟಾಲ್ ಇವತ್ತು ಖರ್ಚಾಗ್ತಿರೋದು?
40 ಕ್ವಿಂಟಲ್ 40 ಕ್ವಿಂಟಲ್ 40 ಕ್ವಿಂಟಲ್ ಆಗುತ್ತೆ ಸರ್. 30-40 ಕ್ವಿಂಟಲ್ ಅಕ್ಕಿ ಕ್ವಿಂಟಲ್ ಅಕ್ಕಿ ಒಂದು ದಿನಕ್ಕೆ ಪ್ರಸಾದ ಕೊಡ್ತಿರೋದು ಸಂಜೆವರೆಗೆ.
30-40 ಕ್ವಿಂಟಾಲ್ ಇವತ್ತಿನ ಚಾಮುಂಡಿ ಬೆಟ್ಟಕ್ಕೆ ಬಂದಂಥ ಭಕ್ತರಿಗೆ ಪ್ರಸಾದ. ಓಕೆ ಓಕೆ. ಹಾಗೆ ಟೇಸ್ಟ್ ಕೂಡ ಚೆನ್ನಾಗಿರ್ಬೇಕೇನೋ, ಹಬ್ಬದಲ್ಲಿ ಮಾಡಿದ್ವಿ ಅನ್ನೋದಲ್ಲ.
ಇಲ್ಲ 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 ಸರ್, ಪ್ರತಿಯೊಂದು ಕ್ವಾಲಿಟಿ ಚೆಕ್ ಮಾಡಿನೇ ಸಾಮಾನು ಚೆಕ್ ಮಾಡ್ಕೊಂಡಿದ್ದಾರೆ, ಫುಡ್ ಇನ್ಸ್ಪೆಕ್ಟರ್ ಬಂದು ಚೆಕ್ ಮಾಡ್ಕೊಂಡಿದ್ದಾರೆ.
ಹಾಂ ಹಾಂ, ಹೌದಾ?
ಕಲರ್ ಜಾಸ್ತಿ ಯೂಸ್ ಮಾಡ್ತಿಲ್ಲ, ಎಲ್ಲ ಖಾರ ಪುಡಿ ಹಾಕಿ ಯೂಸ್ ಮಾಡ್ತಿರೋದು ಎಲ್ಲ ಮಾಡ್ತಾ ಇದೀವಿ.
ಹಾಂ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹಾಂ
ತರಕಾರಿ ಕೂಡ ತೊಳೆದೇ ಮಾಡ್ತಿರೋದು ಎಲ್ಲನೂ.
ಹಾಂ
ಪ್ರಸಾದ ಅಂತ ಮಾಡ್ತಿರೋದು, ಯಾವುದನ್ನು ಕಳಪೆ ಅಂತಿಲ್ಲ.
ಹಾಂ, ಬನ್ನಿ ಬನ್ನಿ, ಹಂಗೆ ಬನ್ನಿ. ಹಾಂ
ಏನಂದ್ರೆ ಕೊಡ್ತಿರೋದು ಪ್ರಸಾದ ಅಂತ ಬಂದಿದ್ದ ಭಕ್ತಗಳು ಖುಷಿ ಆಗ್ಬೇಕು, ಆ ಥರನೇ ಮಾಡ್ತಿರೋದು.
ಹಾಂ, ಓಕೆ ಓಕೆ.
ಸಾಮಾನಲ್ಲಿ ಯಾವುದು ಕಳಪೆ ನೀವು ನೋಡ್ತಿರಲ್ಲ, ಜಾಗ ಅಲ್ಲಿ ಸಾಮಾನು ನೋಡಿ ನೀವೆಲ್ಲನೂ ಹಚ್ಕೊಂಡು ತೊಳಗಡೆ ಮಾಡ್ತಿರೋದು ಈಗ
ಹಾಂ ಹಾಂ ಹಾಂ, ಓಕೆ. ಬಾತು ಎಷ್ಟು ಕ್ವಿಂಟಲ್ ಒಂದ್ಸಲ ಎಷ್ಟು ಕ್ವಿಂಟಲ್ ಆಗುತ್ತೆ ಇದು?
ಸರ್. 1.5 ಕ್ವಿಂಟಲ್ ಅಕ್ಕಿ ಹಾಕಿರೋದು, ಕ್ವಿಂಟಲ್ ಅಕ್ಕಿ ಹಾಕಿರೋದು ದೊಡ್ಡ ಪಾತ್ರೆ.
1.5 ಕ್ವಿಂಟಲ್ಗೆ ಒಂದು ದೊಡ್ಡ ಪಾತ್ರೆ. ಓ,
ಆಲ್ರೆಡಿ 20 ಪಾತ್ರೆ ಆಗೈತೆ ಆಲ್ರೆಡಿ, ಈಗ 20 ಆಗೈತೆ.
ಈ ಥರದ 20 ಪಾತ್ರೆ.
ನೀವು ಸಂಜೆ ಹೊತ್ತು ಮಾಡ್ತಾನೆ ಇರ್ತೀವಿ ಕಂಟಿನ್ಯೂ ಇದು.
ಹಾಂ
ನೋಡಿ, ಇದು ಮುಗಿತ ನೆಕ್ಸ್ಟ್ ಅದು ಹಂಗೆ ಅವನ್ನ ಕಂಟಿನ್ಯೂ ಮಾಡ್ಕೊ ಹೋಗ್ತಾರೆ ಸರ್.
ಹಾಂ, ಮಾಡ್ತಾನೆ ಇರ್ತೀರಿ.
ಇವಾಗ ಮಾಡ್ತಾನೆ ಸರ್, ಜನ ಇರೋ ಗಂಟು ಕೊಡ್ತಾನೆ ಇರ್ಬೇಕು.
ಓಕೆ ಓಕೆ.
ಮತ್ತು
ಇದು 1.5 ಕ್ವಿಂಟಲ್ಗೆ ಒಂದು ಪಾತ್ರೆ.
ಹ್ಞೂ ಸರ್,
ಈ ಥರದ 20 ಪಾತ್ರೆಗಳು ಮಾಡಿದ್ದೀರಾ ಆಲ್ರೆಡಿ.
ಆಲ್ರೆಡಿ ಮಾಡಿದೆ ಆಲ್ರೆಡಿ ಈಗ ಇವಾಗ ಇನ್ನು 5-6 ಕ್ವಿಂಟಲ್ ಮಾಡ್ಬೇಕು, 2 ಡೌರಿ ಮಾಡ್ಬೇಕು ಈಗ.
2 ಗಂಟೆ ಇವಾಗ. ಹಾಂ ಹಾಂ ಹಾಂ, ಓಕೆ.
ಕಂಟಿನ್ಯೂ ಮಾಡ್ತಾ ಇರ್ತೀನಿ ಈಗ.
ತರಕಾರಿ.
ಇದು ಬಿಟ್ಟು ಸರಿ ಮೊಸರನ್ನ ಸಪ್ರೇಟ್ ಮಾಡ್ತೀನಿ ಸಪ್ರೇಟು
ಹಾಂ ಹಾಂ ಹಾಂ, ಓಕೆ. ಈಗ ತರಕಾರಿಗಳೆಲ್ಲ ಖರ್ಚು ಆಯಿತು, ಖಾಲಿ ಆಯಿತು ಅಂದರೆ ತರೋದೆಲ್ಲ ಯಾರು?
ಸರ್. ನಾನು ಪುನಃ ಅವ್ರು ಹೇಳ್ತಾರೆ ತಂದು ಕೊಡ್ತೀನಿ, ತೊಂದರೆ ಇಲ್ಲ, ಅವನ್ ತೊಂದರೆ ಇಲ್ಲ.
ನೀವೇನೆ? ಇಲ್ಲ, ಇಲ್ಲಿ ಇಲ್ಲ ಅಲ್ವಾ?
ಸರ್, ಎಲ್ಲ ಇಲ್ಲೇ ಇರ್ತೀವಿ. ಅವರೆಲ್ಲ ತುಂಬ ವರ್ಷದಿಂದ ಆತ್ಮೀಯರಿದ್ದಾರೆ ಸಾವುಕಾರ್ಗೆ, ಏನು ತೊಂದರೆ ಇಲ್ಲ.
ಹಾಂ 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 ಹಾಂ
ಇದು ಸ್ಟಾರ್ಟ್ ಆದ ಅವರೇ ಕಳಿಸ್ತಾರೆ. ಅವರು ಬೆಂಗಳೂರಿನ ತರಕಾಗಲ್ಲ ಇಲ್ಲಿಂದ. ನಾವು ಲೋಕಲ್ ಆದ್ರಿಂದ ನಮಗೆಲ್ಲ ಗೊತ್ತು, ನಮ್ಗೆ ಏನು ಬಗ್ಗೆ ಹೇಳ್ತಾರೆ ನಾವು ತಸ್ಕ ಮಾಡ್ತೀವಿ, ಏನು ತೊಂದರೆ ಇಲ್ಲ.
ನಿಮ್ಗೆ ಹೇಳ್ತಾರೆ, ನೀವು ಇಲ್ಲಿಂದ ತೊಗೊಂಬರ್ತೀರಿ. ಹಾಂ,
ಜನಗೆ ಅವರು ಬಂದಂಥವ್ರಿಗೆ ತೃಪ್ತಿಯಾಗಿ ಅನ್ನ ನಡಿಬೇಕು ಅಷ್ಟೇ ಅಷ್ಟೇ ಸರ್.
ಓಕೆ ಓಕೆ. ಇದು ಚಾಮುಂಡಿ ಬೆಟ್ಟದ ಕೊನೆ ಆಷಾಢ ಶುಕ್ರವಾರ. ಇಲ್ಲಿಂದ ಪ್ರಸಾದ ತಯಾರಿಕೆ ನಡೆಯುತ್ತೆ. ಅಲ್ಲಿಂದ ಪ್ರಸಾದ ಬಡಿಸೋದು ಅಂದರೆ ಪ್ರಸಾದ ಸೇವನೆ ಮಾಡುವಂಥ ಭಕ್ತಾದಿಗೆ ಕೊಡುವಂಥದ್ದು. ಸುಮಾರು ಈಗ ಆಲ್ರೆಡಿ 40 ಕ್ವಿಂಟಾಲ್, 2 ಗಂಟೆ ಆಗಿದೆ, 40 ಕ್ವಿಂಟಾಲ್ ಅಕ್ಕಿ ಖರ್ಚಾಗಿದೆ. ಮೊಸರನ್ನ ಆಗಿರ್ಬೋದು, ಬಾತ್ ಆಗಿರ್ಬೋದು, ಹಾಗೆ ಬಂದಂಥ ಭಕ್ತಾದಿಗಳಿಗೆ ಬಿಸಿ ಬಿಸಿಯಾಗಿ ಬಡಿಸುವಂಥ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ನಿಮ್ಮ ಕಾಂಟ್ರಾಕ್ಟು
MNR Raju ಅಂತ ಅಡುಗೆ.
ಮೇನ್ ರಾಜು ಅವ್ರು ತುಂಬ ಟಾಪಲ್ಲ,
ಹ್ಞೂ ಸರ್, ಈ ಇಡೀ ಮೈಸೂರಲ್ಲಿ ಅವರೇ ಟಾಪ್ ಇರೋದು ಈಗ, ಟಾಪ್ ಇರೋದು.
ಅವರೇ ಟಾಪಲ್ಲಿರೋದು.
ಇಡೀ ಸುತ್ತೂರು ಮಠ ಫಂಕ್ಷನ್ ಮಾಡಿದ್ದಾರೆ, ಮತ್ತು CM function, Modi function ಕೂಡ ಮಾಡಿದ್ದಾರೆ.
ಹ್ಞೂ ಹ್ಞೂ
ಈಗ ಆಲ್ರೆಡಿ ನಿನ್ನೆನೂ ಚೂರು 40 ಜನ ಟೇಬಲ್ ಸರ್ವಿಸೇ ಮಾಡೋದು.
ಓಕೆ,
ನಿನ್ನೆ ನೋಡಿರ್ಬೇಕು, ಎಲ್ಲ ಬಂದು ನೀವು ಯೂಸ್ ಮಾಡಿದ್ದಾರೆ. ನಿನ್ನೆ ಫುಲ್ ಟೇಬಲ್ ಸರ್ವಿಸೇ ಮಾಡಿದ್ದು.
ಸೂಪರ್.
ಇಲ್ಲಿ ಜಾಗದ ವ್ಯವಸ್ಥೆ ಇಲ್ಲ ಅಂದ್ಬಿಟ್ಟು ಅಷ್ಟೇ ಬೊಬ್ಬೆ ಮಾಡಿರೋದು.
ಓಕೆ, ಬೊಫೆ ಮಾಡಿರೋ.
ಆಲ್ರೆಡಿ 4 ವರ್ಷದಿಂದ ಎಲ್ಲ ಸರ್ವಿಸ್, 10 ವರ್ಷದಿಂದ ಸರ್ವಿಸೇ ಮಾಡ್ತಿರೋದು ಇಲ್ಲಿ.
ಏ ಸೂಪರ್.
ಆ ಪಾರ್ಕಿಂಗ್ ತುಂಬ ಚೆನ್ನಾಗಿತ್ತು ಪ್ಲೇಸು. ಇಲ್ಲಿ ಪ್ಲೇಸಸ್ ಇಲ್ಲ ಅಂತ ತೋರ್ಸ್ಕೊಂಡು ಬೊಬ್ಬೆ ಮಾಡೋದು ಅಷ್ಟೇ.
ಹಾಂ, ಎಸ್.
ಎಲ್ಲರಿಗೂ ಸರ್ವಿಸೇ ಕೊಡ್ತಿದ್ದು.
ಕ್ಲೀನಿಂಗು ನಮ್ಮದೇ ಸರ್, ಇನ್ಚಾರ್ಜ್ ಎಂಟೈರ್ ಬೆಟ್ಟ.
ಚಾಮುಂಡಿ ಬೆಟ್ಟದ ಕೊನೆ ಆಷಾಢ ಶುಕ್ರವಾರ. ಇವರೆಲ್ಲರೂ ಕೂಡ ಪ್ರಸಾದ ತಯಾರು ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ನೀವು ನೋಡ್ತೀರಾ, ಸಾಂಬಾರು ಬೇಯ್ತಾ ಇದೆ, ಅನ್ನ ಬೇಯ್ತಾ ಇದೆ, ಬಾತ್ಗಳು ಮಾಡ್ತಾ ಇದ್ದಾರೆ, ಮೊಸರನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಸರಿಯಾದ ತರಕಾರಿಗಳನ್ನು ಕೂಡ ಅವರು ಕಟ್ ಮಾಡಿ ಹಾಕ್ತಾ ಇದ್ದಾರೆ. ಯಾವುದು ಜಾಗರಣ ಅಥವಾ ಬೇರೆ ಯಾವುದು?
ನಮ್ಮ ಮೈಸೂರು ನಮ್ಮ ಮೈಸೂರು ಫೌಂಡೇಶನ್.
ನಿಮ್ಮ ಮೈಸೂರು ಫೌಂಡೇಶನ್. ನಾನು ನಿಮ್ಮ ಹತ್ರ ಮಾತಾಡಿದ್ದೆ ಅನ್ಕೊಳ್ತೀನಿ. ಮೈಸೂರು ಫೌಂಡೇಶನ್ ಕೊಡಿ, ನಂಬರ್ ಕೊಡಿ, ಇನ್ನೊಂಚೂರು ಮಾತಾಡ್ಸುವ ಆಮೇಲೆ.
ನಮ್ಮ ಮೈಸೂರು ಫೌಂಡೇಶನ್.
ನಿಮ್ಮ ಹೇಳಿ.
636 Dinesh Bopanna.
6363.
6364 25 6007.
ಹಾಂ ಹಾಂ. ದಿನೇಶ್.